ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಿರುವ ಸಂಗತಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅರೆಸ್ಟ್ ಆಗಿರುವಂತ ವಿಚಾರ. ಬಂಧುಗಳೇ, ಆರಂಭದಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿ ಅದಾದ ಬಳಿಕ ಈ ವಿಡಿಯೋವನ್ನ ಆರಂಭಿಸ್ತೀನಿ. ಬಂಧುಗಳೇ, ನಿಮ್ಮಲ್ಲಿ ತುಂಬಾ ಜನರ ಪ್ರಶ್ನೆ ಅಂದ್ರೆ ಈ ಕಮೆಂಟ್ಸ್ ಅನ್ನ ನೋಡಿದಾಗ ಅಥವಾ ಒಂದಷ್ಟು ಮೆಸೇಜಸ್ಗಳನ್ನ ಗಮನಿಸಿದಾಗ ನೀವೆಲ್ಲರೂ ಕೂಡ ಕೇಳ್ತಿರೋದು ನಿರಂತರವಾಗಿ ಯಾಕೆ ದರ್ಶನ್ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀರಿ, ದರ್ಶನ್ ಬಿಟ್ರೆ ಬೇರೆ ಸುದ್ದಿನೇ ಇಲ್ವಾ ನಿಮಗೆ ಅಂತ. ಹೌದು, ದರ್ಶನ್ ಹೊರತಾಗಿಯೂ ಒಂದಷ್ಟು ಸುದ್ದಿ ಇದೆ, ದರ್ಶನ್ ಹೊರತಾಗಿಯೂ ಒಂದಷ್ಟು ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಆದರೆ ದರ್ಶನ್ ವಿಚಾರವನ್ನ ಪದೇ ಪದೇ ಪ್ರಸ್ತಾಪ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ದರ್ಶನ್ ವಿಚಾರವನ್ನ ಪದೇ ಪದೇ ನಿಮ್ಮ ಗಮನಕ್ಕೆ ತರಲೇಬೇಕಾದಂಥ ಪರಿಸ್ಥಿತಿಯೂ ಕೂಡ ಇದೆ. ಬಂಧುಗಳೇ, ದರ್ಶನ್ ಸಾಮಾನ್ಯವಾದಂಥ ವ್ಯಕ್ತಿ ಅಲ್ವೇ ಅಲ್ಲ, ಅತ್ಯಂತ ಪ್ರಭಾವಿಯಾಗಿರುವಂಥ ವ್ಯಕ್ತಿ, ಬೇಕಾದಂಥ ಇನ್ಫ್ಲುಯೆನ್ಸ್ ಇರುವಂತಹ ವ್ಯಕ್ತಿ. 24x7 Darshan ವಿಚಾರವನ್ನ ಮಾಧ್ಯಮಗಳು ಪ್ರಸಾರ ಮಾಡ್ತಿರುವ ನಡುವೆಯೂ ಕೂಡ ದರ್ಶನ್ರನ್ನ ಈ ಪ್ರಕರಣದಿಂದ ಬಚಾವ್ ಮಾಡೋದಕ್ಕೆ ಒಂದಷ್ಟು ಪ್ರಯತ್ನಗಳೆಲ್ಲವೂ ಕೂಡ ಆಯ್ತು, ಜೊತೆಗೆ ಆಗ್ತಾನೂ ಇದೆ. ಆದರೆ ಸಿದ್ದರಾಮಯ್ಯ ಅದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕಲಿಲ್ಲ. ಮಾಧ್ಯಮದವರು ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತಿರುವ ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ರಾಜ್ಯ ಸರ್ಕಾರ ಎಡವಿದ್ರೂ ಕೂಡ ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು, ವಿಪಕ್ಷಗಳಿಗೆ ಬ್ರಹ್ಮಾಸ್ತ್ರ ಸಿಕ್ಕ ಹಾಗಾಗತ್ತೆ, ವಿಪಕ್ಷಗಳಿಗೆ ಆಹಾರ ಆಗಬೇಕಾಗತ್ತೆ ಎನ್ನುವ ಕಾರಣಕ್ಕಾಗಿ ಸಿದ್ದರಾಮಯ್ಯ ಯಾವುದಕ್ಕೂ ಕೂಡ ಸೊಪ್ಪು ಹಾಕಲಿಲ್ಲ. ಆದರೆ ಈ ಕ್ಷಣಕ್ಕೂ ಕೂಡ ಒಂದಷ್ಟು ಸಚಿವರು, ಒಂದಷ್ಟು ಶಾಸಕರು, ರಾಜಕಾರಣಿಗಳು ದರ್ಶನ್ರನ್ನ ಈ ಪ್ರಕರಣದಿಂದ ಬಚಾವ್ ಮಾಡೋದಕ್ಕೆ ನಿರಂತರವಾದಂಥ ಪ್ರಯತ್ನವನ್ನ ಪಡುತ್ತಿದ್ದಾರೆ. ಎಲ್ಲಿಯವರೆಗೆ ಹೋಗಿಬಿಟ್ಟಿದ್ದಾರೆ ಅಂದ್ರೆ, ರಾಜ್ಯ ಸರ್ಕಾರ ಅತ್ಯಂತ ಖಡಕ್ಕಾಗಿರುವಂಥ SPP ಅಂದ್ರೆ ಹಿರಿಯ ವಕೀಲರು ಪ್ರಸನ್ನ ಕುಮಾರ್ ಅವರನ್ನ ನೇಮಕ ಮಾಡಿದ್ದಾರೆ. ಪ್ರಸನ್ನ ಕುಮಾರ್ ಅವರನ್ನ ಬದಲಾವಣೆ ಮಾಡಲೇಬೇಕು ಅಂತ ಒಂದಷ್ಟು ಮಂದಿ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಹಾಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಓರ್ವ ಪ್ರಭಾವಿ ಸಚಿವರಂತೂ ಕಣ್ಣೀರು ಹಾಕಿದ್ರಂತೆ ಗೃಹ ಸಚಿವರ ಮುಂದೆ, ದಯವಿಟ್ಟು ದರ್ಶನ್ರನ್ನ ಈ ಪ್ರಕರಣದಿಂದ ಏನಾದರೂ ಮಾಡಿ ಬಚಾವ್ ಮಾಡಿ ಅಂತ. ಅಷ್ಟರ ಮಟ್ಟಿಗೆ ದರ್ಶನ್ರನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನಗಳೆಲ್ಲವೂ ಕೂಡ ನಡೀತಾ ಇದೆ. ಅಪ್ಪಿ ತಪ್ಪಿ ಮಾಧ್ಯಮದವರು ನಿರಂತರವಾಗಿ ಸುದ್ದಿ ಮಾಡದೇ ಇದ್ರೆ, ಈ ವಿಚಾರದ ಕಡೆಗೆ ಗಮನವನ್ನ ಕೊಡದೇ ಇದ್ರೆ, ಒಂದು ದಿನ ಸೈಲೆಂಟ್ ಆಗಿಬಿಟ್ರೆ ನೀವು ಊಹೆ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಈ ಪ್ರಕರಣ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ, ಕಂಪ್ಲೀಟ್ ಬದಲಾವಣೆ ಆಗಿಬಿಡುತ್ತೆ. ಇಷ್ಟೆಲ್ಲ ಸಾಕ್ಷಿಗಳು ಸಿಕ್ಕಿದ್ದಾವಲ್ಲ ದರ್ಶನ್ ವಿರುದ್ಧ, ಅದೆಲ್ಲವೂ ಕೂಡ ಅದಲು ಬದಲಾಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಈ ಕಾರಣಕ್ಕಾಗಿ ಹೇಳ್ತಾ ಇರೋದು, ಓರ್ವ ಪ್ರಭಾವಿ ವ್ಯಕ್ತಿ ಇಂತಹ ಪ್ರಕರಣದಲ್ಲಿ ಸಿಕ್ಕಾಕೊಂಡಾಗ ಮಾಧ್ಯಮದವರು ಯಾವುದೇ ಕಾರಣಕ್ಕೂ ಸೈಲೆಂಟ್ ಆಗಬಾರ್ದು. ನನ್ನ ಪ್ರಕಾರ ಒಂದು ಸೆಕೆಂಡ್ ಕೂಡ ಬಿಡದೆ ನಿರಂತರವಾಗಿ ಸುದ್ದಿಯನ್ನು ಪ್ರಸಾರ ಮಾಡಲೇಬೇಕಾಗತ್ತೆ. ಇಲ್ಲ ಅಂತಾದ್ರೆ ಆರಾಮಾಗಿ ಬಚಾವಾಗ್ಬಿಡ್ತಾರೆ. ಆದ್ರೆ ನಿಮ್ಮಲ್ಲಿ ಅದೆಷ್ಟೋ ಮಂದಿಗೆ ಇದು ಅರ್ಥ ಆಗೋದಿಲ್ಲ. ನನಗೆ ಇನ್ನೊಂದು ಅರ್ಥ ಆಗದಂಥ ಸಂಗತಿ ಅಂದ್ರೆ, ಈ ಕ್ಷಣಕ್ಕೂ ಕೂಡ ನಿಮ್ಮಲ್ಲಿ ಒಂದಷ್ಟು ಮಂದಿ ದರ್ಶನ್ರನ್ನ ಸಮರ್ಥಿಸಿಕೊಳ್ತಿದ್ದೀರಿ, ಜೈ ಡಿ ಬಾಸ್, ಜೈ ಬಿ ಡಿ ಬಾಸ್ ಅಂತ ಒಂದಷ್ಟು ಕಮೆಂಟ್ಸ್ಗಳನ್ನು ಹಾಕ್ತಿದ್ದೀರಿ. ಯಾಕೆ ಹೀಗೆ? ನಮ್ಮ ದೇಶದಲ್ಲಿ ಮಾತ್ರ ಇಂಥದ್ದೆಲ್ಲವನ್ನು ಕೂಡ ನೋಡೋದಕ್ಕೆ ಸಾಧ್ಯ. ಅದೇ ಬೇಸರದ ಸಂಗತಿ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಇದೀಗ ಈ ಸುದ್ದಿಯ ವಿಚಾರಕ್ಕೆ ಬರ್ತೀನಿ ಬಂಧುಗಳೇ. ವಿಜಯಲಕ್ಷ್ಮಿ ದರ್ಶನ್, ದರ್ಶನ್ರ ಪತ್ನಿ, ಇಲ್ಲಿಯವರೆಗೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ, ಮಾತು ಕೂಡ ಆಡಿರಲಿಲ್ಲ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟನ್ನು ಕೂಡ ಹಾಕಿರಲಿಲ್ಲ. ಮಗ ವಿನೇಶ್ ಒಂದು ಪೋಸ್ಟನ್ನು ಹಾಕಿದ್ರು, ತಂದೆಯ ಬಗ್ಗೆ, ಅಂದರೆ ತಂದೆಯನ್ನು ಮಿಸ್ ಮಾಡ್ಕೊಳ್ತಿದ್ದೀನಿ ಎನ್ನುವ ರೀತಿಯಲ್ಲಿ ತಮ್ಮ ಬೇಸರವನ್ನು ಹೊರ ಹಾಕಿದ್ರು. ಜೊತೆಗೆ ಅವರು ಕೂಡ ತಮ್ಮದೇ ಆದಂಥ ಒಂದಷ್ಟು ಒಳಗಡೆ ಏನಿದೆ ಅಭಿಪ್ರಾಯ ಅದನ್ನು ಹೊರ ಹಾಕುವಂಥ ಕೆಲಸವನ್ನ ಸೋಷಿಯಲ್ ಮೀಡಿಯಾ ಮೂಲಕ ಮಾಡಿದ್ರು. ಆದರೆ ವಿಜಯಲಕ್ಷ್ಮಿ ದರ್ಶನ್ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಈ ಪ್ರಕರಣ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದ್ದ ಹಾಗೆ ಅವರು ಮೊದಲು ಮಾಡಿದಂಥ ಕೆಲಸ ಏನಪ್ಪಾ ಅಂದ್ರೆ, ನಟ ದರ್ಶನ್ರನ್ನ ಇನ್ಸ್ಟಾಗ್ರಾಮ್ನಿಂದ ಅನ್ಫಾಲೋ ಮಾಡಿಬಿಟ್ರು. ಜೊತೆಗೆ ಅವ್ರ ಜೊತೆಗೆ ಒಂದು DPಯನ್ನು ಹಾಕಿದ್ರಲ್ಲ, ಅದನ್ನು ಕೂಡ ಡಿಲೀಟ್ ಮಾಡಿಬಿಟ್ರು. ಅದಾದ ಬಳಿಕ ಇನ್ಸ್ಟಾಗ್ರಾಮ್ ಅಕೌಂಟನ್ನೇ ಡಿಆಕ್ಟಿವೇಟ್ ಮಾಡಿಬಿಟ್ರು. ಸ್ವಲ್ಪ ದಿನ ಅಷ್ಟರ ಮಟ್ಟಿಗೆ ಅವರು ಬೇಸರಕ್ಕೆ ಜಾರ್ಬಿಟ್ಟಿದ್ರು. ಯಾವುದೇ ರೀತಿಯಲ್ಲೂ ಕೂಡ ಮಾಧ್ಯಮದವರು ಮತ್ತೆ ಮತ್ತೆ ಪ್ರಯತ್ನ ಪಟ್ಟರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಇದರ ನಡುವೆ ಒಂದಷ್ಟು ಊಹಾಪೋಹಗಳೆಲ್ಲವೂ ಕೂಡ ಸ್ಪ್ರೆಡ್ ಆಗ್ತಾ ಇತ್ತು, ಡಿವೋರ್ಸ್ ಕೊಟ್ಬಿಡ್ತಾರಂತೆ, ಹಾಗಂತೆ ಹೀಗಂತೆ ಅಂತೇಳಿ. ಆದರೆ ಇಷ್ಟೆಲ್ಲ ಆದರೂ ಕೂಡ ವಿಜಯಲಕ್ಷ್ಮಿ ಮಾತ್ರ ಮನೆಯಿಂದ ಹೊರಗಡೆ ಬಂದಿರಲಿಲ್ಲ, ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಆದರೆ ಸ್ವಲ್ಪ ದಿನಗಳ ಆಗ್ತಾ ಇದ್ದ ಹಾಗೆ ವಿಜಯಲಕ್ಷ್ಮಿ ಅವರು ಮತ್ತೊಮ್ಮೆ ಆಕ್ಟಿವ್ ಆಗ್ತಾರೆ, ಇನ್ಸ್ಟಾಗ್ರಾಮ್ ಅಕೌಂಟ್ ಅನ್ನ ಮತ್ತೊಮ್ಮೆ ಆಕ್ಟಿವೇಟ್ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ದರ್ಶನ್ ಪರವಾಗಿಯೂ ಕೂಡ ನಿಂತ್ಕೊಳ್ತಾರೆ. ನಟ ದರ್ಶನ್ ಅವರಿಗೋಸ್ಕರ ಇಬ್ಬರು ವಕೀಲರನ್ನು ಕೂಡ ನೇಮಕ ಮಾಡ್ತಾರೆ. ಜೊತೆಗೆ ವಕೀಲರ ಜೊತೆಗೆ ನಿರಂತರವಾದಂಥ ಸಂಪರ್ಕದಲ್ಲೂ ಕೂಡ ಇರ್ತಾರೆ. ಅದಾದ ಬಳಿಕ ಇನ್ನೊಂದು ಹೆಜ್ಜೆ ಮುಂದೆ ಹೋದಂಥ ವಿಜಯಲಕ್ಷ್ಮಿ ದರ್ಶನ್ ಹಿರಿಯ ವಕೀಲರನ್ನು ನೇಮಕ ಮಾಡಿಬಿಡ್ತಾರೆ, ರವಿ ಬಿ ನಾಯಕ್ ಅಂತ ಹೇಳಿ. ಯಾಕಂದ್ರೆ ಸದ್ಯ ಸರ್ಕಾರದ ಪರ SPP ಇದ್ದಾರಲ್ಲ ಪ್ರಸನ್ನ ಕುಮಾರ್, ಅತ್ಯಂತ ಹಿರಿಯ ವಕೀಲರು, ಅತ್ಯಂತ ದಕ್ಷರು ಕೂಡ. ಹೀಗಾಗಿ ಅವರ ಜೊತೆಗೆ ವಾದವನ್ನ ಮಾಡಬೇಕಂದ್ರೆ ಇಲ್ಲಿ ಹಿರಿಯ ವಕೀಲರ ಅವಶ್ಯಕತೆ ಕೂಡ ಇರುತ್ತೆ. ಹೀಗಾಗಿ ರವಿ ಬಿ ನಾಯಕ್ ಅವರನ್ನ ಸಂಪರ್ಕಿಸಿ ಅವರ ಮನವೊಲಿಸುವಂತ ಕೆಲಸವನ್ನು ಅಥವಾ ಈ ಕೇಸನ್ನ ಕೈಗೆತ್ತಿಕೊಳ್ಳಿ ಎನ್ನುವ ರೀತಿಯಲ್ಲಿ ಮನವಿ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಗಂಡನ ಪರವಾಗಿ ಕೆಲಸವನ್ನ ಮಾಡ್ತಿದ್ದಾರೆ ವಿಜಯಲಕ್ಷ್ಮಿ ದರ್ಶನ್. ಆದರೆ ಮನೆಯಿಂದ ಹೊರಗಡೆ ಬಂದಿರಲಿಲ್ಲ ಅಥವಾ ಈ ಮಾಧ್ಯಮದವರ ಕಣ್ಣಿಗೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಅಂತಿಮವಾಗಿ ಮನೆಯಿಂದ ಹೊರಗಡೆ ಬರಬೇಕಾದಂಥ ಪ್ರಸಂಗವೂ ಕೂಡ ಎದುರಾಯಿತು. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಪೊಲೀಸರು ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ರು. ನಟ ದರ್ಶನ್ ಹಿಂದಿನ ದಿನ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ ಮಾರನೇ ದಿನ ಬೆಳಿಗ್ಗೆ ವಿಜಯಲಕ್ಷ್ಮಿ ದರ್ಶನ್ ಅವರ ಮನೆಗೆ ಹೋಗಿರ್ತಾರೆ. ಬನಶಂಕರಿ ಸೆಕೆಂಡ್ ಸ್ಟೇಜ್ನಲ್ಲಿರುವಂಥ ಅಪಾರ್ಟ್ಮೆಂಟ್ನ ಒಂದು ಫ್ಲಾಟ್ಗೆ ಹೋಗಿರ್ತಾರೆ. ಯಾವುದೋ ಪೂಜೆಯಲ್ಲಿ ಭಾಗಿಯಾಗಿದ್ರಂತೆ. ಒಟ್ಟಾರೆಯಾಗಿ ಅವತ್ತಿನ ದಿನ ತಮ್ಮ ಶೂ ಅನ್ನ ಅಲ್ಲೇ ಬಿಟ್ಟು ಬಂದಿರ್ತಾರೆ. ಅಂದ್ರೆ ಕೊಲೆ ಮಾಡಿದ ದಿನ ಧರಿಸಿಕೊಂಡಿದ್ದಂಥ ಶೂ ಅನ್ನ ಅಲ್ಲೇ ಬಿಟ್ಟು ಬಂದಿರ್ತಾರೆ. ದರ್ಶನ್ರ RR ನಗರ ಮನೆಗೆ ಪೊಲೀಸರು ಸ್ಥಳ ಮಹಾಜರಿಗೆ ಹೋದಾಗ ಶೂ ಮಾತ್ರ ಸಿಕ್ಕಿರ್ಲಿಲ್ಲ. ಎಲ್ಲಿದೆ ಅಂತ ನೋಡಿದಾಗ ಅದು ವಿಜಯಲಕ್ಷ್ಮಿ ದರ್ಶನ್ ಅವರ ಮನೆಯಲ್ಲಿರುತ್ತೆ. ಹೀಗಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯಲಕ್ಷ್ಮಿ ದರ್ಶನ್ ಅವರನ್ನ ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಸೂಚನೆ ಕೊಟ್ಟಿದ್ರು. ಹೀಗಾಗಿ ಇವತ್ತು ಪೊಲೀಸ್ ಠಾಣೆಗೆ ವಿಜಯಲಕ್ಷ್ಮಿ ದರ್ಶನ್ ಬಂದಿದ್ರು. ಹೆಚ್ಚು ಕಡಿಮೆ 4 ಗಂಟೆಗಳ ಕಾಲ ವಿಚಾರಣೆಯನ್ನ ಫೇಸ್ ಮಾಡಿದ್ರು. ಯಾವ್ಯಾವ ಪ್ರಶ್ನೆಯನ್ನು ಅವ್ರು ಮುಂದಿಡಲಾಯಿತು, ಯಾವ ಮಾಹಿತಿಯನ್ನ ಪಡೆದುಕೊಳ್ಳಲಾಯಿತು ಗೊತ್ತಿಲ್ಲ. ವಿಜಯಲಕ್ಷ್ಮಿ ದರ್ಶನ್ ಅವರಿಗೆ ಹೆಚ್ಚಿನ ಮಾಹಿತಿ ಏನಾದ್ರಿದ್ರೆ ಅವರನ್ನು ಕೂಡ ಸಾಕ್ಷಿಯಾಗಿ ಪರಿಗಣಿಸ್ತಾರೆ. ಆದರೆ ಹೆಚ್ಚಿನ ಮಾಹಿತಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಹೀಗಾಗಿ ಅವರಿಂದ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಂಡಿರುವಂತಹ ಸಾಧ್ಯತೆ ಇದೆ. ಇಷ್ಟೆಲ್ಲ ಆಯ್ತಾ? ಇಷ್ಟೆಲ್ಲ ಆದ್ರೂ ಕೂಡ ಅವರು ಮಾಧ್ಯಮದವರ ಕಣ್ಣಿಗೆ ಬೀಳಲಿಲ್ಲ, ಮಾಧ್ಯಮದವರ ಮೈಕ್ ಮುಂದೆ ನಿಂತ್ಕೊಂಡು ಮಾತಾಡಲಿಲ್ಲ.
ಈ ವಿಚಾರಣೆಯನ್ನ ಫೇಸ್ ಮಾಡಿ ಮನೆಗೆ ಹೋಗ್ತಾ ಇದ್ದ ಹಾಗೆ ಫಸ್ಟ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಹಾಕಿದ್ದಾರೆ. ನೀವು ಈಗ ಹೋಗಿ ನೋಡಿದ್ರು ಕೂಡ ಆ ಪೋಸ್ಟ್ ನಿಮಗೆ ಸಿಗುತ್ತೆ. ಅದರಲ್ಲಿ ಅವರು ಮೊದಲ ಪೋಸ್ಟ್ ಏನಪ್ಪಾ ಅಂದ್ರೆ, ಕೋರ್ಟ್ ಇಂದ ಸ್ಟೇ ಆರ್ಡರ್ ತಂದಿದ್ದಾರೆ. ಯಾವುದಕ್ಕೆ ಸ್ಟೇ ಆರ್ಡರ್ ತಂದಿದ್ದಾರೆ ಅಂದ್ರೆ, ಅವರ ಕುಟುಂಬ, ದರ್ಶನ್ ವಿಚಾರ, ಅವರ ಮಗನ ವಿಚಾರ ಅಥವಾ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಅವರ ವೈಯಕ್ತಿಕ ಬದುಕಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುದ್ದಿಯನ್ನ ಕೂಡ ಪ್ರಸಾರ ಮಾಡುವಂತಿಲ್ಲ. ಎಂತಹ ಸುದ್ದಿ? ಕಪೋಲ ಕಲ್ಪಿತ ಸುದ್ದಿ, ಊಹಾಪೋಹಗಳು ಅಥವಾ ಅನಧಿಕೃತವಾಗಿರುವಂಥ ಸುದ್ದಿ, ಅದ್ಯಾವುದನ್ನು ಕೂಡ ನೀವು ಪ್ರಸಾರ ಮಾಡಬಾರ್ದು ಅಂತ ಕೋರ್ಟಿಂದ ಸ್ಟೇ ಆರ್ಡರ್ನ ತಂದಿದ್ದಾರೆ. ಆ ಸ್ಟೇ ಆರ್ಡರ್ ಕಾಪಿಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಹಾಕಿದ್ದಾರೆ ಅಥವಾ ಒಂದು ಪೋಸ್ಟ್ ಮಾಡಿದ್ದಾರೆ. ಅದಾದ ಬಳಿಕ ಇನ್ನೊಂದು ಪೋಸ್ಟ್ ಅನ್ನ ಮಾಡ್ತಾರೆ. ಆ ಪೋಸ್ಟ್ನಲ್ಲಿ ಫಸ್ಟ್ ರಿಯಾಕ್ಷನ್ ಎನ್ನುವ ರೀತಿಯಲ್ಲಿ ಒಂದಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಆರಂಭದಲ್ಲಿ ರೇಣುಕಾಸ್ವಾಮಿ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿ, ರೇಣುಕಾಸ್ವಾಮಿ ಕುಟುಂಬಕ್ಕೆ ಅಥವಾ ರೇಣುಕಾಸ್ವಾಮಿ ಸಾವಿಗೆ ಸಂಬಂಧಪಟ್ಟ ಹಾಗೆ ನಾನು ಸಂತಾಪವನ್ನು ಸೂಚಿಸ್ತಾ ಇದ್ದೇನೆ. ಅದರ ಜೊತೆಗೆ ದರ್ಶನ್ ಹಾಗೆ ನನ್ನ ಟೀನೇಜ್ ಮಗ, ಅಂದ್ರೆ 15 ವರ್ಷದ ನನ್ನ ಮಗ, ಜೊತೆಗೆ ನಾನು, ದರ್ಶನ್ ಫ್ರೆಂಡ್ಸ್, ಫ್ಯಾಮಿಲಿ, ಒಟ್ಟಾರೆ ಫ್ಯಾಮಿಲಿ ಮತ್ತೆ ಫ್ಯಾನ್ಸ್, ಇವರೆಲ್ಲರೂ ಕೂಡ ವೇದನೆಯನ್ನ ಅನುಭವಿಸ್ತಾ ಇದ್ದೇವೆ, ಅಂದ್ರೆ ನೋವನ್ನ ಅನುಭವಿಸ್ತಾ ಇದ್ದೇವೆ. ಇದರ ನಡುವೆ ಒಂದಷ್ಟು ಸತ್ಯಕ್ಕೆ ದೂರವಾದಂಥ ಸುದ್ದಿಯನ್ನ ಪ್ರಸಾರ ಮಾಡಲಾಗ್ತಾ ಇದೆ, ಅನಧಿಕೃತವಾದಂಥ ಸುದ್ದಿಯನ್ನ ಪ್ರಸಾರ ಮಾಡಲಾಗ್ತಾ ಇದೆ. ಹೀಗಾಗಿ ಅಂತಹ ಸುದ್ದಿಯನ್ನ ಪ್ರಸಾರ ಮಾಡಬಾರ್ದು ಅಂತ ನಾನು ಕೋರ್ಟಿಂದ ಸ್ಟೇ ಆರ್ಡರ್ ತಂದಿದ್ದೇನೆ. ಅದನ್ನ ನೀವೆಲ್ಲರೂ ಕೂಡ ಗೌರವಿಸ್ತೀರಿ ಅಂತ ನಾನು ಭಾವಿಸ್ತೀನಿ ಎನ್ನುವ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ನನಗೆ ಚಾಮುಂಡೇಶ್ವರಿ ದೇವಿ ಮೇಲೆ ನಂಬಿಕೆ ಇದೆ, ಜೊತೆಗೆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಇದೆ. ಜಸ್ಟಿಸ್ ಅಂದ್ರೆ ನ್ಯಾಯಕ್ಕೆ ಮೇಲುಗೈ ಆಗಲಿ ಅಥವಾ ನ್ಯಾಯಕ್ಕೆ ಜಯ ಸಿಗಲಿ, ಸತ್ಯಮೇವ ಜಯತೆ ಎನ್ನುವ ರೀತಿಯಲ್ಲಿ ಪೋಸ್ಟ್ ಅನ್ನ ಹಾಕಿದ್ದಾರೆ. ಅಂದ್ರೆ ಎಲ್ಲೂ ಕೂಡ ದರ್ಶನ್ರನ್ನ ತೀರಾ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗಿಲ್ಲ. ಅಂದ್ರೆ ದರ್ಶನ್ ತಪ್ಪು ಮಾಡೇ ಇಲ್ಲ, ಈ ಪ್ರಕರಣಕ್ಕೂ ದರ್ಶನ್ಗೂ ಸಂಬಂಧ ಇಲ್ಲವೇ ಇಲ್ಲ, ದರ್ಶನ್ರನ್ನ ಸಿಲುಕಿಸಲಾಗಿದೆ, ಇಲ್ಲೇನೋ ಕುತಂತ್ರ ಇದೆ, ಇಲ್ಲೇನೋ ಷಡ್ಯಂತ್ರ ಇದೆ, ಅಂತಹ ಮಾತನ್ನ ವಿಜಯಲಕ್ಷ್ಮಿ ಎಲ್ಲೂ ಕೂಡ ಹೇಳಿಲ್ಲ. ಅದರ ಬದಲಾಗಿ ತುಂಬಾ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ, ಸತ್ಯಕ್ಕೆ ಜಯ ಸಿಗಲಿ. ಅದು ರೇಣುಕಾಸ್ವಾಮಿಗೆ ನ್ಯಾಯ ಆಗಿರಬಹುದು ಅಥವಾ ದರ್ಶನ್ರ ವಿರುದ್ಧ ಏನಾದರೂ ಷಡ್ಯಂತ್ರ ನಡೆದಿದ್ದರೆ ದರ್ಶನ್ ಪರವಾಗಿ ಆಗಿರಬಹುದು. ಒಟ್ಟಾರೆಯಾಗಿ ಸತ್ಯಕ್ಕೆ ನ್ಯಾಯ ಸಿಗಲಿ, ನನಗೆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಇದೆ, ಸತ್ಯದ ಕೈ ಮೇಲಾಗ್ಲಿ ಎನ್ನುವ ರೀತಿಯಲ್ಲಿ ಪೋಸ್ಟ್ ಅನ್ನು ಹಾಕಿದ್ದಾರೆ. ಒಟ್ಟಾರೆಯಾಗಿ ವಿಜಯಲಕ್ಷ್ಮಿ ದರ್ಶನ್ ಮೌನ ಮುರಿದಿದ್ದಾರೆ, ಸೋಷಿಯಲ್ ಮೀಡಿಯಾ ಮೂಲಕ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.